ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri Sk creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, 12 ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. 27 ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ 4 4 ಪಾದಗಳು, ಹೀಗೆ 108 ಪಾದಗಳು. ಈ 27 ನಕ್ಷತ್ರಗಳನ್ನು 9 ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. 3 3 ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ ನಕ್ಷತ್ರ ಉದಯ ಆಗುತ್ತೋ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು 27 ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂಥ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ.
27 ನಕ್ಷತ್ರಗಳಲ್ಲಿ 16ನೆಯ ನಕ್ಷತ್ರದ ಸ್ಥಾನವನ್ನು ತೆಗೆದುಕೊಂಡಿರುವಂಥದ್ದು Vishakha nakshatra. ಈ ವಿಶಾಖ ನಕ್ಷತ್ರದ ದಶಾಕಾಲ 16 ವರ್ಷ. ಇದರ 1, 2 ಮತ್ತು 3ನೇ ಪಾದಗಳು ತುಲಾರಾಶಿಯಲ್ಲೂ, 4ನೇ ಪಾದ ವೃಶ್ಚಿಕ ರಾಶಿಯಲ್ಲೂ ಇರುತ್ತೆ. ಅಂದರೆ ತುಲಾರಾಶಿಯ 20ನೇ ಡಿಗ್ರಿಯಿಂದ 30 ಡಿಗ್ರಿ ಮತ್ತು ವೃಶ್ಚಿಕ ರಾಶಿಯ 30 ಡಿಗ್ರಿಯಲ್ಲಿ ಮೊದಲ 3 ಡಿಗ್ರಿಯನ್ನು ಇದು ಆಕ್ರಮಿಸಿಕೊಂಡಿದೆ. ಇದರ ಅಧಿಪತಿ ಗುರು, ಇದರ ದೇವತೆ ಇಂದ್ರಾಗ್ನಿ, ಪ್ರಾಣಿ ಗಂಡು ಹುಲಿ, ಗುಣ 3 ಗುಣಗಳು ಇವರಲ್ಲಿ ಇರ್ತದೆ ವಿಶಾಖ ನಕ್ಷತ್ರದ ಜನರಲ್ಲಿ: ತಮಸ್, ಸತ್ವ ಮತ್ತು ರಜಸ್ ಗುಣಗಳು. ಗಣ ರಾಕ್ಷಸ ಗಣ ಆಗಿರುತ್ತೆ. ಇದರ ಚಿಹ್ನೆ ಹೇಗಿರುತ್ತೆ ಅಂದರೆ ಅಲಂಕೃತ ಕಮಾನು ಮಾರ್ಗ ಅಥವಾ ಕುಂಬಾರರ ಚಕ್ರ ಆಗಿರುತ್ತೆ. ಅಕ್ಷರ ಬಂದು ತಿ, ತು, ತೇ, ತೋ ಈ ಅಕ್ಷರಗಳು ಬರ್ತವೆ. ನಾಡಿ ಅಂತ್ಯನಾಡಿಯಾಗಿರುತ್ತೆ. ಇದು ಕಾಲಪುರುಷನ ಶ್ವಾಸಕೋಶವನ್ನು ಇದು ಪ್ರತಿನಿಧಿಸುತ್ತೆ. ಈ ಜನರು ಅಂದರೆ ವಿಶಾಖ ನಕ್ಷತ್ರದ ಜನರು ಉದ್ದೇಶ ಹೊಂದಿರುವ ನಕ್ಷತ್ರ ಅಂತ ಹೇಳಿ ಇದನ್ನು ನಂಬಿದ್ದಾರೆ. Jyothishya ದಲ್ಲಿ ವಿಶಾಖ ನಕ್ಷತ್ರವನ್ನು ಉದ್ದೇಶ ಹೊಂದಿರುವ ನಕ್ಷತ್ರ ಅಂತ ಹೇಳಿ ನಂಬಲಾಗಿದೆ. ಈ ನಕ್ಷತ್ರದ ಜನರು ಗುರಿ ಮತ್ತು ಮಹತ್ವಾಕಾಂಕ್ಷೆ ಹೊಂದಿರ್ತಾರೆ, ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಹೆಚ್ಚು ಗಮನ ಹರಿಸ್ತಾರೆ, ಸ್ಪರ್ಧೆಯನ್ನು ತುಂಬ ಇಷ್ಟಪಡ್ತಾರೆ ಮತ್ತು ಅದರಿಂದ ಸುಲಭವಾಗಿ ಅವರು ಹಿಂದೆ ಸರಿಯೋದಿಲ್ಲ. ಬಹಳ ಸುಲಭವಾಗಿ ಇತರರ ಬಗ್ಗೆ ಅಸೂಯೆಯನ್ನು ಪಡುವಂಥ ಸಾಧ್ಯತೆ ಇರ್ತದೆ ಮತ್ತು ಆಗಿಂದಾಗ್ಗೆ ಕೋಪಗೊಳ್ಳುವುದು, ಶೀಘ್ರವಾಗಿ ಕೋಪಗೊಳ್ಬೋದು ಅಂತ ಹೇಳ್ಬೋದು. ಈ ವಿಶಾಖ ನಕ್ಷತ್ರದವರಿಗೆ ಏನು ಪರಿಹಾರ ಅಂತಂದರೆ, ಅನುರಾಧ ನಕ್ಷತ್ರದವರಿಗೂ ಒಂದೇ ಪರಿಹಾರ ಆಗಿರೋದ್ರಿಂದ ಪರಿಹಾರವನ್ನು ಅನುರಾಧ ನಕ್ಷತ್ರದ ಒಂದು ವಿಡಿಯೋದಲ್ಲಿ ತಿಳಿಸಲಾಗುವುದು. ಎಲ್ಲರೂ ನೋಡ್ತಾ ಇರಿ Sri Sk creations YouTube channel. ಧನ್ಯವಾದಗಳು.